ಅಪ್ಪ ಅದು
ಮೊದಲು ಒಳಗೆ ನಡೆಯಮ್ಮ.
ಅಪ್ಪ ಅದು ನಾನು
ಹೇಳಿದ್ನಲ್ಲ, ಅದೇನೇ ಇರಲಿ ಆಮೇಲೆ ಮಾತಾಡೋಣ, ಮೊದಲು ಒಳಗೆ ನಡಿ.
ಯಜಮಾನ್ರೆ, ಅದು ನಾವೇ ಅಂಬಾ ಅಕ್ಕನ ಹೊರಗಡೆ ಕರೆದಿದ್ದು. ಎಷ್ಟೊತ್ತಲ್ಲಿ ಹೊರಗಡೆ ಇದ್ದಾರೆ ಅಂತ ಕೋಪ ಮಾಡ್ಕೋಬೇಡಿ, ಇವ್ರದ್ದೇನು ತಪ್ಪಿಲ್ಲ.
ಅಪ್ಪ, ನೀವ್ ಎಲ್ಲಿಂದ ಬರ್ತಾ ಇದ್ದೀರಾ? ಯಾಕೆ ಹೀಗೆ ಓಡ್ ಬಂದ್ರಿ? ಏನಾಯ್ತಪ್ಪ?
ಅಂಬಾ, ನೀನು ಎಲ್ಲಿ ಹೋಗಿದ್ದೆ, ಯಾರ ಜೊತೆ ಇದ್ದೆ ಅನ್ನೋದನ್ನ ನಾನು ನೋಡಿದ್ದೀನಿ. ಈಗ ಅದೆಲ್ಲ ಮಾತು ಬೇಡ, ನಡಿ ಒಳಗಡೆ ಅಂದೆ.
ಅಪ್ಪ ಅದು
ಅಂಬಾಕ, ನೀವು ಒಳಗಡೆ ಹೋಗಿ, ಬೆಳಿಗ್ಗೆ ಆಗಲಿ, ಎಲ್ಲ ನಿಧಾನಕ್ಕೆ ಮಾತಾಡಿದ್ರಾಯ್ತು, ನೀವು ಹೋಗಿ.
ಅಪ್ಪ.
ಮಹರ್ಷಿಗಳೇ, ಈಗ ಏನು ಮಾಡುವುದು? ಮಾತೆ ಮತ್ತು ಶಿವನನ್ನು ಆ ದೇವ ಒಟ್ಟಿಗೆ ನೋಡಿದ್ದಾನೆ. ಏನು ಆಗಬಾರದು ಎಂದುಕೊಂಡಿದ್ದೇವು, ಅದೇ ಆಗಿದೆ.
ದೇವ ಮನೆಯಲ್ಲಿರಲಿಲ್ಲ. ನಾನು ಮಾತೆಯ ಜಾಗದಲ್ಲಿದ್ದು ಅವರನ್ನು ಕಾಪಾಡಿದೆ ಎಂದುಕೊಂಡೆ. ನನಗೂ ತಿಳಿಯದಂತೆ ದೇವ ಹೊರಗೆ ಹೋಗಿದ್ದ.
ಹೊರಗಡೆ ಹೋಗಿದ್ದಷ್ಟೇ ಅಲ್ಲ ಮಹರ್ಷಿಗಳೇ, ಇಬ್ಬರನ್ನೂ ಒಟ್ಟಿಗೆ ನೋಡಿದ್ದಾನೆ. ಅಷ್ಟೇ ಅಲ್ಲ, ಏನನ್ನು ಕಂಡು ಬಹಳ ಹೆದರಿಕೊಂಡಿದ್ದ. ಬಹುಶಃ ಕಾಡಿನಲ್ಲಿ ಅಸುರರನ್ನು ನೋಡಿರಬಹುದು.
ಅಸುರರೇ?
ಮಹರ್ಷಿಗಳೇ, ಅದೇ.
ಪಾರ್ವತಿ ಮನೆ ತಲುಪಿದಳೆ?
ಹೌದು ಶಿವ, ಆದರೆ ಈಗ ಮತ್ತೊಂದು ದೊಡ್ಡ ಸಮಸ್ಯೆ ಉಂಟಾಗಿದೆ. ಇಲ್ಲಿಂದ ಬೇಗ ಹೊರಡೋಣ ಬಾ.
ಅಲ್ಲ, ಅಸುರರು ಎಂದೇ ಇಲ್ಲ, ಏನದು? ಏನಾಯಿತು?
ಮಹರ್ಷಿಗಳೇ, ಅದು
ಮಹಾದೇವ, ಅಸುರರು ಇಲ್ಲಿಯವರೆಗೂ ಬಂದಿದ್ದಾರೆ ಎಂದರೆ ಶುಕ್ರಾಚಾರ್ಯರು ಬಹಳ ವೇಗವಾಗಿ ಕೆಲಸ ಮಾಡುತ್ತಿದ್ದಾರೆ. ನಾವು ಅವರಿಗಿಂತ ಮುಂದಿರದಿದ್ದರೆ ಸಮಸ್ಯೆಗಳಿಗೆ ಆಹ್ವಾನ ಕೊಟ್ಟಂತಾಗುತ್ತದೆ.
ಶಿವ ಈಗ ತಾನೇ ಮಾತೆಯನ್ನು ಒಲಿಸಿಕೊಂಡಿದ್ದಾನೆ. ಈಗಲೇ ಬೇಗ ಬೇಗ ಎಂದರೆ ಹೇಗೆ ನಾರದರೆ?
ನಾರದರ ಮಾತು ನಿಜ ಭೃಂಗಿ. ಇನ್ನು ತಡ ಮಾಡುವ ಹಾಗಿಲ್ಲ. ನಾಳೆಯೇ ಅವರ ಬಳಿಗೆ ಹೋಗಬೇಕು, ವಿವಾಹದ ಪ್ರಸ್ತಾಪ ಮಾಡಬೇಕು.
ಆ ದೇವ ಕಾಡಿನಲ್ಲಿ ಅದೇನೋ ನೋಡಿದನೋ ಏನೋ. ನೀವಿಬ್ಬರೂ ಒಟ್ಟಿಗೆ ಇರುವುದನ್ನ ನೋಡಿದ್ದಂತೂ ನಿಜ, ಆದರೆ ಹೆದರಿದ್ದೇಕೋ ಏನೋ ತಿಳಿಯದು.
ಕಾಡಿನ ದಾರಿಯಲ್ಲಿ ಅಸುರರನ್ನು ನೋಡಿರಬಹುದು. ಆದರೆ ಆ ಅಸುರರೇನಾದರೂ ಇಲ್ಲಿಗೆ ಬಂದರೆ ಮಾತೆಗೇನಾದರೂ?
ಶಿವನಿದ್ದಾನೆ ಭೃಂಗಿ, ಮಾತೆಗೆ ಏನೂ ಆಗುವುದಿಲ್ಲ. ಆದಿಶಕ್ತಿಗೆ ಹಾನಿ ಮಾಡಲು ಯಾವ ಅಸುರರಿಂದಲೂ ಸಾಧ್ಯವಿಲ್ಲ.
ಆದರೆ ಪಾರ್ವತಿ ಈಗ ಮನುಷ್ಯ ರೂಪದಲ್ಲಿದ್ದಾಳೆ ನಂದಿ.
ಅಸುರರು ಎದುರಿಗೆ ಬಂದರೆ ಭಯಪಡುತ್ತಾಳೆ, ಮನುಷ್ಯರಂತೆಯೇ ವರ್ತಿಸುತ್ತಾಳೆ. ತನ್ನ ಶಕ್ತಿಗಳ ಅರಿವೇ ಇಲ್ಲದೆ ಅವುಗಳನ್ನು ಹೇಗೆ ಪ್ರಯೋಗಿಸುತ್ತಾಳೆ? ಹೆದರಬೇಡಿ, ನಿಮ್ಮ ಮಾತೆಯ ಜೊತೆ ನಾನಿರುತ್ತೇನೆ. ಆದರೆ ವಿವಾಹದ ದಿಕ್ಕಿಗೆ ಕಥೆ ಸಾಗಲೇಬೇಕು. ಅದಕ್ಕೆ ಬೇಕಾಗುವ ಸಿದ್ಧತೆಗಳನ್ನು ಮಾಡಿಕೊಳ್ಳೋಣ.